ಹರೇ ಶ್ರೀನಿವಾಸ, ಜೈ ಶ್ರೀಕೃಷ್ಣ.
ಹರೇ ಶ್ರೀನಿವಾಸ.
ಅಷ್ಟಾಂಗ ಯೋಗ ಹರಿದಾಸರ ವಾಣಿಯಲ್ಲಿ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ತಮ್ಮ ಹೆಸರನ್ನು ಹೇಳಿ.
ನನ್ನ ಹೆಸರು ಸಾರಂಗಪಾಣಿ ಅಂತ ನಂದು.
ಹ್ಞೂ
ನಾನು ಪಂಜಾಬ್ ನ್ಯಾಷನಲ್ ಬ್ಯಾಂಕ್ನಲ್ಲಿ ಸೀನಿಯರ್ ಮ್ಯಾನೇಜರ್ ಆಗಿ ರಿಟೈರ್ ಆಗಿದ್ದೆ.
ರಿಟೈರ್ ಆಗಿದ್ದೀರಾ. ಓಕೆ, ರಿಟೈರ್ ಆದಮೇಲೆ ತಾವು ತಮ್ಮ ವೇಳೆಯನ್ನು ಹ್ಯಾಕೆ ಕಲಿ ಕಳೀತಾ ಇದ್ದೀರಾ?
ಏನೋ ದೇವ್ರ ನಾಮ ಅವು ಇವು ಮನೆಯವ್ರು ಹೇಳ್ತಾ ಇರ್ತಾರೆ, ಅವನ್ನು ನೋಡಿಯೋದು ಸ್ವಲ್ಪ ಕಲಿಯೋದು ಅಷ್ಟೇ ಅಷ್ಟೇ.
ಹಾಂ, ಅವ್ರಿಗೊಂಚೂರು ಹೆಲ್ಪ್ ಮಾಡೋದು. ಓಕೆ ಓಕೆ, ನಾವು ಪ್ರಶ್ನೆ ಉತ್ತರಕ್ಕೆ ಹೋಗೋಣ ಅಷ್ಟಾಂಗ ಯೋಗದಲ್ಲಿ.
ಹಾಂ ಖಂಡಿತ, ಹಾಂ ಖಂಡಿತ ಖಂಡಿತ. ಹ್ಞೂ
ಮೊದಲನೇ ಪ್ರಶ್ನೆ ತಮಗೆ, ಷಡ್ದರ್ಶನಗಳನ್ನು ಹೆಸರಿಸಿರಿ.
ಹ್ಞೂ
ಷಡ್ದರ್ಶನಗಳನ್ನು ಷಡ್ದರ್ಶನಗಳನ್ನು ಹೆಸರಿಸಿರಿ.
ಷಡ್ ಷಡ್ ಹ್ಞೂ ಷಡ್ದರ್ಶನಗಳು ಆರು.
ಹ್ಞೂ ಹ್ಞೂ
ನ್ಯಾಯ, ವೈಶೇಷಿಕ, ಸಾಂಖ್ಯ, ಯೋಗ, ಪೂರ್ವಮೀಮಾಂಸ, ಉತ್ತರಾಮೀಮಾಂಸ.
ಉತ್ತರ ಮೀಮಾಂಸ.
ಹಾಂ
ಓಕೆ, ಇನ್ನೊಂದ್ಸತಿ ಜೋರಾಗಿ ನೀವೇ ಹೇಳ್ಬಿಡ್ತೀರಾ ಇದನ್ನು?
ಹಾಂ ಯಾವುದು ಇವ?
ಇದನ್ನು ಆ ಷಡ್ದರ್ಶನಗಳನ್ನು ಹೆಸರಿಸಿರಿ.
ಹಾಂ ಖಂಡಿತ ಖಂಡಿತ. ಹಾಂ ಷಡ್ದರ್ಶನಗಳು ಆರು.
ಷಡ್ದರ್ಶನಗಳು ಆರು. ಓಕೆ. ಹ್ಞೂ
ನ್ಯಾಯ, ವೈಶೇಷಿಕ, ಯೋಗ, ಸಾಂಖ್ಯ, ಪೂರ್ವಮೀಮಾಂಸ, ಉತ್ತರಾಮೀಮಾಂಸ.
ಇವು ಷಡ್ದರ್ಶನಗಳು.
ಇವು ಷಡ್ ಆರು ಷಡ್ದರ್ಶನಗಳು.
ಸರಿಯಾದ ಉತ್ತರ. ಇನ್ನು ಎರಡನೇ ಪ್ರಶ್ನೆ ತಮಗೆ, ಯೋಗದ ಮೊದಲ ಮೆಟ್ಟಿಲು ಯಾವುದು?
ಹ್ಞೂ ಹ್ಞೂ
ಯೋಗದ ಮೊದಲ ಮೆಟ್ಟಿಲು ಯಾವುದು?
ಯೋ ಹ್ಞೂ ಯೋಗದ ಮೊದಲು ಮೆಟ್ಟಿಲು ಯಮ.
ಯಮ
ಯಮ ಯಮ ಮೊದಲು ಮೆಟ್ಟಿಲು.
ಮೊದಲ ಮೆಟ್ಟಿಲು.
ಹ್ಞೂ
ಸರಿಯಾದ ಉತ್ತರ. ಬಲ ಮೂಗಿಗೆ, ಮೂರನೇ ಪ್ರಶ್ನೆ ತಮಗೆ, ಬಲ ಮೂಗಿಗೆ ಯಾವ ನಾಡಿಯು ನಿರೂಪಿತವಾಗಿರುತ್ತದೆ?
ಹ್ಞೂ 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 ಆಯಿತು.
ಬಲ ಮೂಗಿಗೆ ಯಾವ ನಾಡಿಯು ನಿರೂಪಿತವಾಗಿರುತ್ತದೆ?
ಬಲ ಬಲ ಮೂಗಿಗೆ ಸೂರ್ಯನಾಡಿ ಎಂದು ಪ್ರಸಿದ್ಧವಾಗಿರುವ ಪಿಂಗಳ ನಾಡಿಯು ಬಲಮೂಗಿಗೆ ನಿರೂಪಿತವಾಗಿರುತ್ತದೆ.
ಹಾ ಹ್ಮ್ ಸರಿಯಾದ ಉತ್ತರ. ಸೂರ್ಯನಾಡಿ ಎಂದು ಪ್ರಸಿದ್ಧವಾಗಿರುವ ಪಿಂಗಳ ನಾಡಿಯು ಬಲಮೂಗಿಗೆ ನಿರೂಪಿತವಾಗಿರುತ್ತದೆ.
ಪ್ರಸಿದ್ಧವಾಗಿರುವ ಪಿಂಗಳ ನಾಡಿ ಬಲಮೂಗಿಗೆ ನಿರೂಪದ ನಿರೂಪವಾಗಿರುತ್ತದೆ. ಹ್ಞೂ
ಬ್ರಹ್ಮನಾಡಿ ಸುಷುಮ್ನೆಯು ಸರಸ್ವತಿ ನದಿಯು ಅಲ್ಲಿಹಳು. ಬ್ರಹ್ಮನಾಡಿ ಸುಷುಮ್ನೆಯು ಸರಸ್ವತಿ ನದಿಯು ಅಲ್ಲಿಹಳು. ಎಡದಲ್ಲಿ ಗಂಗೆಯ ಇಡನಾಡಿ ಬಲದಲ್ಲಿ ಯಮುನಾ ಪಿಂಗಳೆಯು. ಎಡದಲ್ಲಿ ಗಂಗೆಯ ಇಡನಾಡಿ ಬಲದಲ್ಲಿ ಯಮುನಾ ಪಿಂಗಳೆಯು. ಬೇಗ ಬಾರೋ ಬೇಗ ಬಾರೋ ಲಕುಮಿ ನರಸಿಂಹ ಬೇಗ ಬಾರೋ, ಸುಷುಮ್ನ ನಿಯಾಮಕ ಬೇಗ ಬಾರೋ, ಅಜಾದಿ ರೂಪನೆ ಬೇಗ ಬಾರೋ. ಇಲ್ಲಿ ಅನೇಕ ನಾಡಿಗಳು ಇದು ಎಲ್ಲ ಬರ್ತದೆ ಇದರಲ್ಲಿ.
ಹ್ಞೂ ಹೌದು ಹೌದು.
ಹ್ಞೂ.
ಇರೋದೇನೆ ಯೋಗ ಇರೋದೇನೆ ಆ ನಾಡಿಗಳು ಮತ್ತು ನರಗಳು ಅದನ್ನೆಲ್ಲ ಸುವ್ಯವಸ್ಥಿತವಾಗಿ ಇಡಲಿಕ್ಕೆ ಅಂತಲೇ ಇರ್ತದೆ. ಅದೆಲ್ಲದಕ್ಕೂ ಪ್ರಧಾನ ನಾಡಿ ಸುಷುಮ್ನ ನಾಡಿ.
ಸುಷುಮ್ನ.
ಸುಷುಮ್ನ ನಾಡಿಗೆ ಹೊಂದಿಕೊಂಡು ಎಲ್ಲ ನಾಡಿಗಳು ಕೆಲಸವನ್ನು ಮಾಡ್ತವೆ.
ಹ್ಞೂ. ಕೆಲಸ. ಹ್ಞೂ.
ಓಕೆ, ತಮಗೆ ಒಂದು ಇನ್ನು ಕೊನೆ ಪ್ರಶ್ನೆಗೆ ಬರ್ತಾ ಇದ್ದೀನಿ.
ಆಯಿತು, ಹೇಳಿ.
ಈಗ ಈ ಒಂದು ಅಷ್ಟಾಂಗ ಯೋಗ ಒಂದು ಈ ಒಂದು ರಥೋತ್ಸವ ಇದೆಯಲ್ಲ, ಹೇಗೆ ಅನ್ನಿಸ್ತು ನಿಮಗೆ ಇದು ಒಂದು?
ಹ್ಞೂ. ಆಯ್ತು. ಇಲ್ಲ, ತುಂಬ ಚೆನ್ನಾಗಿದೆ ಅಮ್ಮ, ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ.
ಒಂದು ಎಕ್ಸ್ಪೆರಿಮೆಂಟು ಭಾಳ ಚೆನ್ನಾಗಿದೆ ಇದು.
ಓಕೆ. ಹಾಂ, ಅಂದರೆ ಈ ಆಸನಗಳನ್ನು ಹಾಕ್ತಾ ಇರ್ತಾರೆ, ಇದು ಮಾಡ್ತಾ ಇರ್ತಾರೆ, ಅವ್ರಿಗೆ ಸ್ವಲ್ಪ ಅರ್ಥನೂ ಆದರೆ ಆನಂದ ಆಗತ್ತೆ ಅಂತ ಅಲ್ವಾ?
ಹೌದು ಹೌದು, ಖಂಡಿತ ಖಂಡಿತ ಖಂಡಿತ. ಇಲ್ಲ, ಭಾಳ ಚೆನ್ನಾಗಿದೆ ಅಮ್ಮ ಇದು.
ಅದಕ್ಕೆ ಹೇಳ್ತಾರಲ್ಲ, ಸಿರಿನಿಲಯನ ಗುಣಗಳ ತಿಳಿದು ಭಜಿಸುವುದೇ ಫಲವಿದು ಬಾಳ್ದುದಕ್ಕೆ ಅಂತ ಹೇಳಿ.
It is really good. ಬಾಳ್ದುದಕ್ಕೆ.
ಯಾಕೆಂದರೆ ನಾವು ಹಾಗೆ ಮಾಡೋದಕ್ಕೂ ತಿಳಿದು ನಾವು ಉಪಾಸನೆ ಮಾಡೋದಕ್ಕೂ ಬಹಳ ಬಿಡುತ್ತೆ. ಕೊನೆ ಪ್ರಶ್ನೆಗೆ ಬರ್ತಾ ಇದ್ದೀನಿ ತಮಗೆ.
ಆಯ್ತು, ಕೇಳಿ.
ನಿಂತು ಮಾಡುವ ಆಸನವು ಪಾರ್ಶ್ವ ಎಂದರೆ ಪಕ್ಕ, ಒಂದು ಕಡೆಗೆ ವಾಲುವುದು, ಹೌದಾ? ಇದನ್ ಇದಕ್ಕೆ ಪಾರ್ಶ್ವ ಕೋನಾಸನ ವಿವರಿಸಿರಿ.
ಪಾರ್ಶ್ವಕೋಣಾಸನ ಅಂದರೆ ಇದು ನಿಂತು ಮಾಡುವ ಆಸನ.
ಹಾಂ, ಹ್ಞೂ, ಆಸನವು ಹಾಂ ಓಕೆ,
ಹಾಂ, ನಿಂತು ಮಾಡುವ ಆಸನವಿದು. ಈ ಆಸನ ಒಂದು ಕಡೆಗೆ ವಾಲುವುದು, ಒಂದು ಕಡೆಗೆ ವಾಲು ವಾಲುವುದಿದು ಪಾರ್ಶ್ವ ಅಂತಾರೆ.
ಅದಕ್ಕೆ ಪಾರ್ಶ್ವ. ಹಾಂ, ಪಕ್ಕ.
ಪಾರ್ಶ್ವ ಅಂದರೆ ಪಕ್ಕ. ಹಾಂ, ಒಂದು ಕಡೆಗೆ ವಾಲುವುದು.
ಓಕೆ.
ಈ ಆಸನದ ಕೊನೆಯ ಹಂತದಲ್ಲಿ ದೇಹವು ಕೋಣಾಸನ ಹೋಲುವ ಸ್ಥಿತಿ ಉಂಟಾಗುತ್ತದೆ.
ಹ್ಞೂ ಹ್ಞೂ
ಈ ಆಸನ ಮಾಡುವುದರಿಂದ ಜೀರ್ಣಕ್ರಿಯೆ ಸಕ್ರಿಯವಾಗುತ್ತದೆ.
ಹ್ಞೂ
ಆಮೇಲೆ ಬೆನ್ನು ಮೂಳೆ, ಸೊಂಟ, ತೊಡೆ, ಕೈಕಾಲುಗಳು ಸದೃಢವಾಗುತ್ತವೆ,
ಹ್ಞೂ ಹ್ಞೂ ಸದೃಢವಾಗುತ್ತದೆ ಹಾಗೂ ಸರಾಗವಾಗಿ.
ಸರಾಗವಾಗುತ್ತವೆ, ಸದೃಢವಾಗುತ್ತವೆ.
ಈಗ ಹೇಳ್ತಾರಲ್ಲ, ಕೂತ್ರೆ ಹೇಳಕ್ಕಾಗಲ್ಲ, ಎದ್ರು ಕೂಡಕ್ಕಾಗಲ್ಲ, ಅಂಥವರೆಲ್ಲ ಏನು ಮಾಡ್ಬೇಕೀಗ?
ಹೌದು ಹೌದು ಹೌದು. ಇವೆಲ್ಲ ಇವೆಲ್ಲ
ಪಾರ್ಶ್ವಕೋನಾಸನ.
ಮಾಡೋದ್ರಿಂದ ಇವೆಲ್ಲಾನು ಸಕ್ರಿಯವಾಗಿ ಸದೃಢವಾಗುತ್ತದೆ.
ಹಾಂ, ಹೌದು. ಈಗ ನೀವು ಏನಂದರೆ ಈ ಒಂದು ಕೊನೆಯ ಪ್ರಶ್ನೆ ಪಾರ್ಶ್ವಕೋನಾಸನ ವಿವರಿಸಿರಿ ಅಂದಿದ್ದಕ್ಕೆ ನೀವು ಭಾಳ ಚೆನ್ನಾಗಿ ವಿವರಣೆಯನ್ನು ಕೊಟ್ಟು ಮತ್ತು ಅದರಿಂದ ಆಗುವ ಲಾಭವನ್ನು ಕೂಡ ತಾವು ಹೇಳಿದರೆ ಬಹಳ ಉಪಯೋಗ.
ಹ್ಞೂ ಹ್ಞೂ. ಹೌದು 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 ಹೌದು. ಖಂಡಿತ ಖಂಡಿತ ಭಾಳ ಉಪಯೋಗ ಅದು ಮಾಡೋದ್ರಿಂದ. ಹೌದು ಹೌದು ಹೌದು
ಹಾಂ, ಅಂದರೆ ಯೋಗ ಬಹಳ ಮೊದಲಿಂದ ಬಂದಿರೋದು ಕೃಷ್ಣ ಪರಮಾತ್ಮದ ಇದರಿಂದ ಹೊರಟಿರೋದು, ಅದು ಸಾಮಾನ್ಯವಲ್ಲ.
ಹೌದು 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 ಹೌದು.
ಹಾಂ, ವೇದ.
ಅದು ಈ ವಯಸ್ಸಾದವರಿಗೆಲ್ಲನೂ ಕಾಲು ಮಂಡಿ ನೋವು ಇದೆಲ್ಲ ಜಾಸ್ತಿ ಇರೋದ್ರಿಂದ ಈ ಕೋನಾಸನ ಮಾಡೋದ್ರಿಂದ ತುಂಬ ಉಪಯೋಗ ಆಗುತ್ತದೆ.
ಹೌದು ಹೌದು, ಬೆನಿಫಿಟ್ ಇದೆ.
ಹೌದು, ಖಂಡಿತ ಖಂಡಿತ ಖಂಡಿತ
ಹಾಂ, ಅದನ್ನು ಎಲ್ಲ ನಾವು ಏನಂದರೆ ವೀಕ್ಷಕರಿಗೆ ತಾವು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀರಿ ಅಲ್ವಾ?
ಖಂಡಿತ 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 ಖಂಡಿತ.
ಈ ಒಂದು ಇದರಿಂದ ಎಲ್ಲರೂ ಚೆನ್ನಾಗಿರ್ರಿ, ಸರಳವಾಗಿ ಆರಾಮಾಗಿ ನಮ್ಮ ದೇಹ ಇದಾಗ್ತಿದ್ದರೆ ಭಾಳ ಸಂತೋಷ ಆಗುತ್ತೆ, ಆರಾಮಾಗಿರ್ಬೋದು, ನಡೆದಾಡ್ಬೋದು, ಅದರಿಂದ ಆ ರೀತಿ ಇರ್ಬೋದು.
ಸ್ವಲ್ಪ ಹೌದು, ಮಂಡಿ ನೋವು ಇದು ಇದ್ದವರಿಗೆ. ಹ್ಞೂ. ಖಂಡಿತ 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 ಅಮ್ಮ, ತುಂಬ ಒಳ್ಳೆಯದು ಇದು ಈ ಮ- ಈ ಆಸನ ಮಾಡುವುದರಿಂದ.
ಹೌದೌದು.
ಹೌದು.
ತಾವು ಈ ಒಂದು ಕ ರಥೋತ್ಸವದಲ್ಲಿ ಅನೇಕ ವಿಷಯಗಳನ್ನು, ಅದು ಅಲ್ಲದೆ ಮುಖ್ಯವಾಗಿ ಪಾರ್ಶ್ವಕೋನಾಸನ ಬಹಳ ಮುಖ್ಯವಾಗಿದ್ದು, ಯಾಕೆಂದರೆ ಸರಾಗವಾಗಿ ಕೈಕಾಲುಗಳು ಇರ್ತವೆ ಅಂತ ಅನ್ನೋದು ಬಹಳ ಮುಖ್ಯವಾಗಿದ್ದು, ಇದನ್ನೆಲ್ಲ ತಾವು ತಿಳಿಸ್ಕೊಟ್ರಿ ಮತ್ತು ಈ ಒಂದು ಕ ರಥೋತ್ಸವಕ್ಕೆ ಬಂದು ಪಾಲ್ಗೊಂಡಿದ್ದಕ್ಕೆ ತಮಗೆ ಧನ್ಯವಾದಗಳು.
ನಮಸ್ಕಾರ.